ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ತುಬಗೆರೆ ಹೋಬಳಿಯ ಗಂಟಿಗಾನಹಳ್ಳಿ ಶ್ರೀ ಶಕ್ತಿ ಜ್ಞಾನದೇವಿ ಮತ್ತು ವೀರಭದ್ರ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಸಾಕ್ಷಾತ್ ದೇವಿಯ ಪವಾಡ ಅದ್ಭುತ. ಜನಸಾಮಾನ್ಯರ ಕಷ್ಟಗಳನ್ನ ಪರಿಹರಿಸ್ತಾ ಇರುವಂತಹ ಶ್ರೀ ಶಕ್ತಿ ಜ್ಞಾನದೇವಿ ಮತ್ತು ವೀರಭದ್ರ ಬಸಪ್ಪನವರ ಪವಾಡ ಎಲ್ಲಿ ಅಂತೀರಾ? ಈ ಪುಣ್ಯಕ್ಷೇತ್ರ ಮಾಹಿತಿ ನಿಮ್ಮ ಮುಂದೆ. ತಪ್ಪದೆ ನೋಡಿ, ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ಶ್ರೀ ಶಕ್ತಿ ಜ್ಞಾನದೇವಿ ಪೀಠದ ಮಹತ್ವ. ಈ ಕ್ಷೇತ್ರದಲ್ಲಿ ದಿನೇ ದಿನೇ ಅಮ್ಮನವರ ಶಕ್ತಿ ಅಪಾರವಾಗಿದೆ. ಈ ಕ್ಷೇತ್ರಕ್ಕೆ ಒಂದು ಬಾರಿ ಆಗಮಿಸಿ ದೇವಿಯ ಕೃಪೆ ಪಡೆದು ತಮ್ಮ ತಮ್ಮ ಇಷ್ಟಾರ್ಥ ಕಾರ್ಯಗಳನ್ನ, ತೊಂದರೆಗಳು, ಹೆಣ್ಣು ಮಕ್ಕಳಿಗೆ ಸಂಬಂಧಿಸಿದಂತೆ ಮಹಿಳೆಯರಿಗೆ ಯಾವುದೇ ತರಹದ ಕಷ್ಟಗಳು, ದುಃಖ ದುಮ್ಮಾನಗಳು ಇದ್ರೆ ಈ ಕ್ಷೇತ್ರಕ್ಕೆ ದರ್ಶನ ಪಡೆದು ಪುನೀತರಾಗಬಹುದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ತುಬಗೆರೆ ಹೋಬಳಿಯ ಗಂಟಿಗಾನಹಳ್ಳಿ ಶ್ರೀ ಶಕ್ತಿ ಜ್ಞಾನದೇವಿ ಮತ್ತು ವೀರಭದ್ರ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಹಲವಾರು ಪವಾಡಗಳು ನಿಜ ರೂಪದಲ್ಲಿ ನಡೆಯುತ್ತಿರುತ್ತದೆ. ಶ್ರೀ ಶಕ್ತಿ ಜ್ಞಾನಪೀಠದಲ್ಲಿರುವಂತಹ ತಿರುಗುವ ಕಲ್ಲಿನ ಮಹಿಮೆ, ಉದ್ಯೋಗ, ಶುಭ ಕಾರ್ಯಕ್ರಮಗಳಿಗೆ ಕಲ್ಲಿನ ಮೇಲೆ ಕುಳಿತಾಗ ಕಲ್ಲು ತಿರುಗಲು ಪ್ರಾರಂಭಿಸುತ್ತದೆ. ಸ್ಥಳದಲ್ಲಿಯೇ ಭಕ್ತಾದಿಗಳು ತಮ್ಮ ಕೋರಿಕೆಗಳನ್ನ ಆಗುತ್ತದೆ, ಆಗೋದಿಲ್ಲ ಅನ್ನೋದು ದೇವಿಯ ಅನುಗ್ರಹ ನೀಡುತ್ತಾರೆ. ಹಣಕಾಸು, ಉದ್ಯೋಗ, ಮದುವೆ ಸಮಸ್ಯೆಗಳಿಗೆ ಒಮ್ಮೆ ಈ ಮರಕ್ಕೆ ಮುಡಿಪು ಮಾಡಿ ಕಟ್ಟಿದ್ರೆ ಸಾಕು, ನಿಮ್ಮಗಳ ಕೆಲಸ ಪೂರ್ಣವಾಗ್ತದೆ. ನಿಂಬೆಹಣ್ಣಿನ ಪವಾಡ. ಶ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನದಲ್ಲಿ ವಿಶೇಷ ಅಭಿಷೇಕ ಕಾರ್ಯಕ್ರಮ ಹಾಗೂ ಶಕ್ತಿ ಹೋಮಕ್ಕೆ ಭಾಗವಹಿಸೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳ ಪರಿಹಾರವಾಗ್ತದೆ. ಇನ್ನು ಹುಣ್ಣಿಮೆಯಂದು ಶ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನದಲ್ಲಿ ವಿಶೇಷ ಅಭಿಷೇಕ ಕಾರ್ಯಕ್ರಮ ಹಾಗೂ ಶಕ್ತಿ ಹೋಮಕ್ಕೆ ಭಾಗವಹಿಸಿದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ, ನಿಮ್ಮ ಸಮಸ್ಯೆಗಳು ತೀರಿಸುವ ಕಲ್ಲು ಶ್ರೀಶಕ್ತಿ ದೇವಿಯ ಕಲ್ಲಿನ ಪವಾಡ. ಈ ವಿಸ್ಮಯಕಾರಿ ಕಲ್ಲು ಎಡಕ್ಕೆ ತಿರುಗಿದ್ರೆ ಒಳ್ಳೆಯ ಫಲಿತಾಂಶ ಎಂಬ ಕೆಲಸ ಯಶಸ್ಸುವಾಗ್ತದೆ. ಇನ್ನು ಭಕ್ತರು ಕಷ್ಟಗಳನ್ನ ನಿರ್ವಹಿಸುವಂತಹ ವೀರಭದ್ರ ಬಸಪ್ಪ ಬಳಿ ಪಾದ ಕೇಳಿ ಅರ್ಪಿತವಾದ ಪಡೆಯಬಹುದು. ಈ ಶಕ್ತಿ ಜ್ಞಾನದೇವಿ ಮತ್ತು ವೀರಭದ್ರಪ್ಪ ಬಸಪ್ಪ ನೀರು ಕ್ಷೇತ್ರ. ಕಷ್ಟವೇ ಬರ್ಲಿ, ಸುಖಾನೇ ಬರ್ಲಿ, ಅಂದು ಎಲ್ಲವೂ ನೀವು ಕೊಟ್ಟ ಪ್ರಸಾದವಮ್ಮ. ಅಮಾವಾಸ್ಯ ದಿನ ಶ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನದಲ್ಲಿ ತೀರ್ಥಸ್ಥಾನ, ಶಕ್ತಿ ಹೋಮ, ಬಸಪ್ಪನ ಆಶೀರ್ವಾದ ಈ ಕ್ಷೇತ್ರಕ್ಕೆ ಭಕ್ತರಿಗೂ ಖಂಡಿತವಾಗಿಯೂ ಒಳ್ಳೆಯದಾಗ್ತದೆ. ಮನುಷ್ಯನ ಜೀವನದಲ್ಲಿ ಕಷ್ಟ ಅಂತ ಇದ್ರೆ ತಾಮ್ರದ ಪತ್ರದ ಮೇಲೆ ಬರೆದು ಮರಕ್ಕೆ ಹೊಡೆದ್ರೆ ನಿಮಗೆ ಪರಿಹಾರ ಖಚಿತ. ನೀನೊಮ್ಮೆ ಜೀವನದಲ್ಲಿ ಏನೇ ಕಷ್ಟದ್ದೂ ಇರಲಿ, ಒಂದು ತಾಮ್ರದ ಪತ್ರದ ಮೇಲೆ ನಿಮ್ಮ ಕಷ್ಟ ಬರೆದ್ರೆ ಸಾಕು, ನಿಶ್ಚಿತವಾಗಿ ಪರಿಹಾರ ಆಗುತ್ತೆ. ಶ್ರೀ ಶಕ್ತಿ ಜ್ಞಾನದೇವಿ ಮತ್ತು ವೀರಭದ್ರ ಬಸಪ್ಪನವರ ಪುಣ್ಯಕ್ಷೇತ್ರ. ಈ ದೇವಾಲಯಕ್ಕೆ ಬಂದ್ರೆ ಹಣಕಾಸಿನ ಸಮಸ್ಯೆ, ಹೆಣ್ಣು ಮಕ್ಕಳ ಎಲ್ಲ ಗೌಪ್ಯ ಸಮಸ್ಯೆಗಳಿಗೆ 100% ಪರಿಹಾರ ಸಿಗೋದು ಖಚಿತ.
ಇನ್ನು ಶ್ರೀ ಶಕ್ತಿ ಜ್ಞಾನದೇವಿ ಮತ್ತು ವೀರಭದ್ರ ಬಸಪ್ಪನವರ ಪುಣ್ಯಕ್ಷೇತ್ರ. ಈ ದೇವಾಲಯಕ್ಕೆ ದೊಡ್ಡಬಳ್ಳಾಪುರ, ಗೌರಿಬಿದನೂರು ಕಡೆಯಿಂದ ಬರುವಂತಹ ಭಕ್ತರು ದೊಡ್ಡಬಳ್ಳಾಪುರದಿಂದ 12 ಕಿಲೋಮೀಟರ್ ದೂರದಲ್ಲಿದೆ. ಕೋಲಾರ, ಚಿಕ್ಕಬಳ್ಳಾಪುರ ಕಡೆಯಿಂದ ಬರುವಂತಹ ಭಕ್ತರು ಮೆಳೆಕೋಟೆ ಕ್ರಾಸ್ ಇಂದ 3 ಕಿಲೋಮೀಟರ್ ದೂರದಲ್ಲಿದೆ. ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಲು 9663066114, 9742881517 ಈ ಸಂಖ್ಯೆಗಳಿಗೆ ಕಾಲ್ ಮಾಡಿ ಕ್ಷೇತ್ರದ ಲೊಕೇಶನ್ ಕಳಿಸಿಕೊಡಲಾಗುವುದು ಅಂತ ಹೇಳಿ ದೇವಾಲಯದಿಂದ ಮಾಹಿತಿ ನೀಡಲಾಗಿದೆ.
ಸೈಡಿಗೆ ಬನ್ನಿ ಸ್ವಲ್ಪ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ.
ಶ್ರೀ ಶಕ್ತಿ ಜ್ಞಾನದೇವಿ ಮತ್ತು ವೀರಭದ್ರ ಬಸಪ್ಪನವರ ಪುಣ್ಯಕ್ಷೇತ್ರ. ಈ ದೇವಾಲಯದ ಉಸ್ತುವಾರಿ ನವೀನ್ ಸ್ವಾಮೀಜಿಯವರು ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನ ನೀಡಿದರು.
ಸರ್, ಇದು ಬಂದ್ಬಿಟ್ಟು ಕಲಿಶಿವನ್ ಕಾಲಿಶಿವನ್ ಅಂತ ಹೇಳ್ಬಿಟ್ಟು ಮರ ಇದು. ಇದ್ರಲ್ಲಿ ಏನಂದ್ರೆ ಮನುಷ್ಯನಲ್ಲಿರುವಂತಹ ನೂರಾರು ಪ್ರಶ್ನೆಗಳಾಗಬಹುದು, ಅಥವಾ ಏನಂದ್ರೆ ಒಂದು ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಅಶಾಂತಿ ಇರುತ್ತೆ. ಇನ್ನೊಂದು ಏನಂದ್ರೆ ಕೈ ಕಾಲುಗಳೆಲ್ಲ ಸುಸ್ತು, ವ್ಯಾಪಾರಗಳೆಲ್ಲ ಅಭಿವೃದ್ಧಿ ಆಗ್ತಾ ಇರಲ್ಲ, ಇನ್ನು ಮುಂತಾದ ನೀವು ಪ್ರದಕ್ಷಿಣೆ ಮಾಡಿ ಮರಕ್ಕೆ ಒಂದು 9 ವಾರ ನೀವು ಕಟ್ಟೋದ್ರಿಂದ ನಿಮ್ಮಲ್ಲಿರುವಂತಹ ಸಮಸ್ಯೆಗಳೆಲ್ಲನೂ ತುಂಬಾ ಅತಿ ವೇಗವಾಗಿ ಪರಿಹಾರ ಆಗುತ್ತೆ. ಇಲ್ಲಿ ವಿಶೇಷತೆ ಇನ್ನೊಂದೇನಂದ್ರೆ ನಾಗದೋಷ ಅತಿ ವೇಗವಾಗಿ ಹೋಗುತ್ತೆ ಇದರಲ್ಲಿ. ಯಾಕಂದ್ರೆ ಈ ಮರದಲ್ಲಿ ಬಿಡುವಂತಹ ಹೂವು ನಾಗರ ಒಂದು ಎಡೆ ತರ ಇರುತ್ತೆ, ವಿಶೇಷವಾಗಿ ಹೋಗುತ್ತೆ. ಅಕಸ್ಮಾತ್ ಕಂಕಣ ಆಗ್ತಾರಲ್ಲ, ಮಕ್ಕಳಾಗ್ತಾರಲ್ಲ, ಇಂಥವ್ರಿಗೆಲ್ಲಕ್ಕೂ ತುಂಬಾ ಅನುಕೂಲವಾಗಿರುತ್ತೆ ಈ ಮರದಿಂದ. ಇನ್ನೊಂದೇನಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಬಂದು ಈ ಒಂದು ಮರ ಬಂದು ಅಗ್ನಿಮೂಲೆಯಲ್ಲಿದೆ. ನಾವೇನೊಂದು ಮುಡುಪನ್ನೋದು, ನಿಂಬೆ ಫಲದೊಂದು ಮುಡುಪನ್ನೋದು ನಾವು ಕೈಯಲ್ಲಿ ಹಿಡಿದು 48 ರೌಂಡ್ ಪ್ರದಕ್ಷಿಣೆ ಮಾಡಿದಕ್ಕೆ ಏನ್ ಕಟ್ತಿರೋ ಅತಿ ವೇಗವಾಗಿ ಅಗ್ನಿಮೂಲೆಯಲ್ಲಿ ಅಗ್ನಿ ಯಾವ ತರ ಸುಡುತ್ತೋ ಅದೇ ತರನೇ ಸುಟ್ಟಿ ನಮ್ಮೊಂದು ಕಷ್ಟಗಳೆಲ್ಲ ಪರಿಹಾರ ಆಗಂತ ಒಂದು ಸೂಚನೆ ಅತಿ ವೇಗವಾಗಿ ಒಂದು ಶ್ರೀ ಶಕ್ತಿ ಜ್ಞಾನದೇವಿ ಒಂದು ಕ್ಷೇತ್ರದಿಂದ ಆಗುತ್ತೆ.
ಕೂತ್ಕೊಂಡು. ಒಂದು ಕ್ಷೇತ್ರದಲ್ಲಿ ವೀರಭದ್ರ ಶ್ರೀಶಕ್ತಿ ಜ್ಞಾನದೇವಿ ವೀರಭದ್ರ ಬಸಪ್ಪನವರ ಒಂದು ಕ್ಷೇತ್ರದಲ್ಲಿ ಒಂದು ಪ್ರಶ್ನೆ ಅಂದ್ರೆ ಬಂದಂತ ಭಕ್ತಾದಿಗಳೇ ಸ್ವತಃ ಕೇಳಿ ಒಂದು ಫಲ ಅನ್ನೋದು ತಗೊಳಂತ ಒಂದು ಪ್ರಶ್ನೆ. ಯಾಕಂದ್ರೆ ಒಂದು ತಾಯಿ ಮುಂದೆ ಇದು ಒಂದು ಕಲ್ಲಿರೋದ್ರಿಂದ ಈ ಕಲ್ ಮೇಲೆ ಕೂತ್ಕೊಂತದಂಗೆ ತನಗ್ ತಾನೇ ಉತ್ತರ ಕೊಡುತ್ತೆ. ಅಂದ್ರೆ ನಮ್ದೊಂದು ಕೆಲಸ ಆಗ್ಬೇಕು ಅಂದ್ರೆ ಅತಿ ವೇಗವಾಗಿ ಒಂದು ಎಡಗಡೆ ತಿರುಗೋ ಮೂಲಕವಾಗಿ ಉತ್ತರ ಕೊಡುತ್ತೆ. ಸ್ವಲ್ಪ ನಿಧಾನ ಆಗ್ತದೆ ಇಲ್ಲಿ ಕೆಲಸ ಅನ್ನಂಗಿತ್ತಂದ್ರೆ ಸ್ವಲ್ಪ ಬಲಗಡೆ ಕೊಟ್ಟು ಸ್ವಲ್ಪ ನಿಧಾನವಾಗೈತೆ ಕೆಲಸ ಅಂತ ಹೇಳ್ಬಿಟ್ಟು ಒಂದು ಹೇಳುತ್ತೆ. ಮತ್ತೆ ತಿರುಗೇ ಇಲ್ಲ, ನಮ್ ಸಮಸ್ಯೆಗಳು ಅತಿ ಒಂದು ಕಷ್ಟವಾಗಿ ಐತೆ, ಯಾರು ಪರಿಹಾರ ತಗೊಬೇಕು ಅಂತ ಹೇಳ್ಬಿಟ್ಟು ಅದು ಇಲ್ಲೇ ತೋರ್ಸ್ಕೊಂಡ್ ಕೊಡುತ್ತೆ.
ಹೇಳಿ ಸರ್.
ಸರ್ ನಮಸ್ತೆ. ಈ ಒಂದು ಜ್ಞಾನದೇವಿ ಶ್ರೀಶಕ್ತಿ ಜ್ಞಾನದೇವಿ ವೀರಭದ್ರ ಬಸಪ್ಪನ ಒಂದು ಕ್ಷೇತ್ರದಲ್ಲಿ ಕೋರಿಕೆ ಯಂತ್ರ ಅಂತ. ಈ ಕೋರಿಕೆ ಯಂತ್ರ ಏನು ಅಂತ ಹೇಳಿದ್ರೆ, ನಾವೊಂದು ಮನ್ಸಲ್ಲಿ ನೂರಾರು ಪ್ರಶ್ನೆಗಳಿರ್ತೈತೆ, ಅದು ನಾವು ಹೇಳ್ಕೊಳಕ್ಕಾಗಲ್ಲ, ಯಾರ ಹತ್ರ ಹಂಚ್ಕೊಳಕ್ಕಾಗಲ್ಲ. ಅಂತ ಒಂದು ಭಕ್ತಾದಿಗಳು ಈ ಒಂದು ಕೋರಿಕೆ ಯಂತ್ರ ತಗೊಂಡು ಅಮ್ಮನ ಮುಂದೆಗಡೆ ಸ್ವತಃ ಅವರೇ ಕೂತ್ಕೊಂಡು ಬರ್ದು ಈ ಮರಕ್ಕೆ ಒಡೆಯೋದ್ರಿಂದ ಅವರು ಒಂದು ಕೆಲಸಗಳೆಲ್ಲನೂ ತುಂಬಾ ಅತಿ ವೇಗವಾಗಿ ನೆರವೇರುತ್ತೆ ಇದರಲ್ಲಿ. ಸೊ ಮತ್ತೆ ಇನ್ನೊಂದು ಏನಂದ್ರೆ, ಮರ ಏನಂದ್ರೆ ಒಂದು ತಪಸ್ವಿ ಮರ. ಅಂದ್ರೆ ಹಿಂದೆ ಕಾಲದಲ್ಲಿ ಋಷಿ ಮುನಿಗಳು ತಪಸ್ ಮಾಡದೇ ಇದ್ದಂತ ಒಂದು ಮರ. ಅಂದ್ರೆ ಈ ಮರ ಅಲ್ಲ, ಇದು ಬಂದು ಬೇರೆ ಒಂದು ಕ್ಷೇತ್ರದಲ್ಲಿ ಇದ್ದಾಗ ಆ ಒಂದು ಮರ ಬಿದ್ದೋಗಿರೋದ್ರಿಂದ ಅಲ್ಲಿಂದ ಒಂದು ಕ್ಷೇತ್ರದಿಂದ ನಾವು ತಗೊಂಡ್ಬಂದು ಇದನ್ನ ಸ್ಥಾಪನೆ ಮಾಡಿಸಿರೋಂತ ಒಂದು ಮರ ಇದು. ಅಂದ್ರೆ ಹಿಂದೆ ಕಾಲದಲ್ಲಿ ತಪಸ್ವಿ ಮರ ಕೆಳಗಡೆನೆ ಋಷಿ ಮುನಿಗಳೆಲ್ಲರೂ ಒಂದು ತಪಸ್ ಮಾಡ್ತಾ ಇದ್ದಂತ ಒಂದು ಮರ ಅದು.
ಮತ್ತೆ ಅದಾದ್ಮೇಲೆ ಬರೀ ನಿಂಬೆಹಣ್ಣು ಕಾಯಿ ದೇವಿ ಮುಂದೆ ಮಾಡಿ ಪ್ರದಕ್ಷಿಣೆ.
ಒಂದು ನಿಂಬೆಹಣ್ಣು ಒಂದು ಕಾಯಿಂದ ಯಾವುದೋ ಒಂದು ಕ್ಷೇತ್ರದಲ್ಲಿ ಕೊಡೋದಿಲ್ಲ. ಈ ಒಂದು ಕ್ಷೇತ್ರದಲ್ಲಿ ಏನಂದ್ರೆ ಶ್ರೀಶಕ್ತಿ ಜ್ಞಾನದೇವಿ ಕ್ಷೇತ್ರದಲ್ಲಿ ವಿಶೇಷವಾಗಿ ಒಂದು ನಿಂಬೆ ಫಲ ಅನ್ನೋದು ಅಮ್ಮನ ಹತ್ರ ಒಂದು ಪೂಜೆ ಮಾಡಿ ಅದನ್ನ ಆರಾಧನೆ ಮಾಡಿ ಒಂದು ಕೊಟ್ಟು ಅಮ್ಮನ ಒಂದು ಪ್ರದಕ್ಷಿಣೆ ಹಾಕಿ ನಾವು ಒಡೆಯೋದ್ರಿಂದ ನಮ್ದೊಂದು ಜನಗಳೊಂದು ಕೆಟ್ಟ ದೃಷ್ಟಿ ಆಗ್ಬೋದು, ಹಣಕಾಸಿನ ಒಂದು ವ್ಯಾಪಾರ ಆಗಬಹುದು, ಅಥವಾ ಸೈಟ್ ತಗೊಬೇಕು. ಯಾಕಂದ್ರೆ ಕಣ್ಣಿನ ದೃಷ್ಟಿ ಬಿದ್ದಾಗ ಯಾವ್ದು, ಯಾಕಂದ್ರೆ ಮನುಷ್ಯರು ಏಳಿಗೆನಾಗಲ್ಲ. ಏಳಿಗೆ ಆಗದಿರೋ ಒಂದು ಸನ್ನಿವೇಶದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಬಂದು ಒಂದು ಮುಡುಪು ಅಥವಾ ಒಂದು ತಡೆಕೈ ತಗೊಂಡು ಪ್ರದಕ್ಷಿಣೆ ಮಾಡಿ ಇಲ್ಲಿ ಬಂದು ಒಡ್ಸ್ಕೊಂಡು ನೋಡಿ, ಉಚಿತವಾಗಿ ತೀರ್ಥಸ್ಥಾನ ಮಾಡಿಸ್ತಾ ಇದೀವಿ ಇಲ್ಲಿ. ಉಚಿತವಾಗಿ, ಯಾವುದೇ ತರದ ಒಂದು ಹಣಕಾಸಿಲ್ಲ ಇದು ತೀರ್ಥಸ್ಥಾನ ಮಾಡೋದಕ್ಕೆ. ಯಾಕಂದ್ರೆ ನಮ್ಮನ್ನ ಒಂದು ತಲೆ ಮೇಲೆ ಇಟ್ಟು ನೀರ್ ಹಾಕಂತ ಒಂದು ಪ್ರಕ್ರಿಯೆ ಇಲ್ಲಿ ನಡೀತಾ ಇದೆ. ವಿಶೇಷವಾಗಿ ಎಲ್ಲಾನು ಅನುಕೂಲವಾಗಿ ನಡೀತೈತೆ ಸರ್ ಇದು. ಬನ್ನಿ.
त्र्यम्बके देवी नारायण्या नमोऽस्तु ते। या देवी सर्वभूतेषु शक्तिरूपेण संस्थिता। नमस्तस्यै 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 नमो नमः। परमेशी दांसे परमेश्वरी अखिलाण्डकोटिब्रह्माण्डनायकि श्रीशक्ति ज्ञानदेवता प्रचोदयात्।
ಇನ್ನು ಶ್ರೀ ಶಕ್ತಿ ಜ್ಞಾನದೇವಿ ಮತ್ತು ವೀರಭದ್ರ ಬಸಪ್ಪನವರ ಪುಣ್ಯಕ್ಷೇತ್ರ. ಈ ದೇವಾಲಯ ಉಸ್ತುವಾರಿ ಮಲ್ಲಿಕಾ ನವೀನ್ ಸ್ವಾಮಿರವರು ಕ್ಷೇತ್ರದ ಬಗ್ಗೆ ಮಾತನಾಡಿದರು.
ನಮಸ್ತೆ. ಈ ಒಂದು ಕ್ಷೇತ್ರ ಬಂದ್ಬಿಟ್ಟು ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ ಗಂಟಿಗಾನಹಳ್ಳಿ ಗ್ರಾಮ ಅನ್ನುವಂಥ ಸ್ಥಳದಲ್ಲಿ ಶ್ರೀ ಶಕ್ತಿ ಜ್ಞಾನದೇವಿ ಮತ್ತು ವೀರಭದ್ರ ಬಸಪ್ಪನವರ ಒಂದು ಪುಣ್ಯಕ್ಷೇತ್ರ ಇದೆ. ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳ ಒಂದು ಸಮಸ್ಯೆ ಆದಂಥ ಒಂದು ಗರ್ಭದ ಸಮಸ್ಯೆ, ಸಂತಾನದ ಸಮಸ್ಯೆ, ಮತ್ತೆ ವ್ಯವಹಾರಿಕವಾಗಿ ಒಂದು ನಷ್ಟ ಹೊಂದ್ತಿರ್ತಾರೆ, ಜಾಗದ ವಿಚಾರವಾಗಿ ತೊಂದರೆಗಳಾಗ್ತಿರುತ್ತೆ, ಮತ್ತೆ ಈ ಗಾಳಿ ಸಮಸ್ಯೆ ಆ ಥರ ಎಲ್ಲ ಇರುತ್ತೆ. ಅಂತ ಒಂದು ಸಮಸ್ಯೆಗಳಿಗೆಲ್ಲ ತಾಯಿ ವಿಶೇಷವಾಗಿ ಒಂದು ಪರಿಹಾರ ಅನ್ನೋದು ಕೊಡ್ತಿದ್ದಾರೆ. ಈ ಒಂದು ಕ್ಷೇತ್ರದಲ್ಲಿ ಇನ್ನೊಂದೇನಪ್ಪ ಅಂತ ಅಂದ್ರೆ ಕಾಮಾಖ್ಯ ದೇವಿ ಅನ್ನುವಂಥದ್ದು ವಿಶೇಷವಾಗಿದೆ ಈ ಸ್ಥಳದಲ್ಲಿ. ಆ ಒಂದು ಕಾಮಾಖ್ಯ ದೇವಿ ಅನ್ನುವಂಥ ಸ್ಥಳ ಇರೋದ್ರಿಂದ ಹೆಣ್ಣು ಮಕ್ಕಳ ಒಂದು ಮುಟ್ಟಿನ ಸಮಸ್ಯೆಗೆ ಬಂದು ಈ ಸ್ಥಳದಲ್ಲಿ ತಾಯಿಯವರ ಒಂದು ಸನ್ನಿಧಾನದಲ್ಲಿ 9 ವಾರ ನೀರು ಹಾಕಿಸ್ಕೊಂಡು ಹೋಗೋದ್ರಿಂದ ಒಂದು ಯಾವುದೇ ಒಂದು ಮೆಡಿಸನ್ ಆಗ್ಲಿ ಇನ್ನೊಂದು ಮತ್ತೊಂದು ಇಲ್ದೇನೆ ಅವ್ರಿಗೊಂದು ಕ್ಯೂರ್ ಅನ್ನೋದು ಆಗ್ತಾ ಇದೆ. ಮತ್ತೆ ಬಸಪ್ಪನವರು, ವೀರಭದ್ರ ಬಸಪ್ಪನವರು ಅನ್ನುವಂತ ಒಂದು ಹಸು ಇರೋದ್ರಿಂದ ಆ ಒಂದು ಬಸಪ್ಪನವರಿಂದ ಕೂಡ ಬಂದಂತ ಭಕ್ತಾದಿಗಳಿಗೆ ಉಚಿತವಾಗಿ ಆಶೀರ್ವಾದ ಅನ್ನೋದು ಆಗ್ತಿರುತ್ತೆ. ಇಲ್ಲಿ ಒಂದು ತೀರ್ಥ ಸ್ನಾನ ನಡೆಯುತ್ತೆ, ಅದು ಕೂಡ ಉಚಿತವಾಗಿರುತ್ತೆ. ಮತ್ತೆ ಕಲ್ಲಿನ ಒಂದು ಪ್ರಶ್ನೆ, ಕಲ್ಲಿನ ಮೇಲೆ ವಿಶೇಷವಾಗಿ ಸ್ವತಃವಾಗಿ ಭಕ್ತಾದಿಗಳೇ ಕುತ್ಕೊಂಡು ಕೇಳುವಂತದ್ದಾಗಿರುತ್ತೆ. ಇಲ್ಲಿ ಇನ್ನೊಬ್ರು ಮತ್ತೊಬ್ರು ಅಂತ ಯಾರು ಕುತ್ಕೊಂಡು ಹೇಳುವಂತದ್ದು ಇರಲ್ಲ. ಅವ್ರ ಪ್ರಶ್ನೆಗೆ ಅವರೇ ಒಂದು ಕಡ್ಡಿ ಹಚ್ಬಿಟ್ಟು ಕುತ್ಕೊಂಡು ಪ್ರಶ್ನೆ ಕೇಳ್ತಾರೆ. ಅದು ಆಗುತ್ತೆ ಅನ್ನೋ ಹಾಗಿದ್ರೆ ಎಡಗಡೆ, ಸ್ವಲ್ಪ ನಿಧಾನ ಅನ್ನಂಗಿದ್ರೆ ಬಲಗಡೆ ತಿರುಗುತ್ತೆ. ಅದು ಸ್ವಲ್ಪ ಕಷ್ಟವಾಗಿದೆ ಆಗೋದೇ ಇಲ್ಲ ಅಂದಾಗ ಕಲ್ಲು ನಿಲ್ಲುತ್ತೆ. ಅದು ಅವ್ರ ಮನಸ್ಸಿಗೆ ಅರ್ಥ ಆಗುತ್ತೆ, ಕುತ್ಕೊಂಡವ್ರಿಗೆ ಅರಿವಾಗುತ್ತೆ ಅದು. ಮತ್ತೆ ಈ ಒಂದು ತಾಯಿ ಸನ್ನಿಧಾನದಲ್ಲಿ ಮುಡುಪು ಅನ್ನೋದು ಕೂಡ ವಿಶೇಷ. ಈ ಮರ ಬಂದ್ಬಿಟ್ಟು ಕಲಿ ಶಿವನ್ ಮತ್ತೆ ಕಾಳಿ ಶಿವನ್ ಅಂತೇಳಿ ಈ ತಾಯಿ ಅವರ ಸನ್ನಿಧಾನದಲ್ಲಿ ವಿಶೇಷವಾಗಿ ಅಗ್ನಿ ಮೂಲೆಯಲ್ಲಿ ಇರೋದ್ರಿಂದ ಅವರ ಒಂದು ಯಾವುದೇ ಕಷ್ಟ, ಯಾವುದೇ ಒಂದು ಕಾರ್ಪಣ್ಯಗಳನ್ನ ಬೇಡಿಕೊಂಡು ಮುಡುಪನ್ನ 48 ಬಾರಿ ಪ್ರದಕ್ಷಿಣೆ ಮಾಡಿ ಅಥವಾ ಅವರಿಂದ ಎಷ್ಟು ಸಾಧ್ಯನೋ ಅಷ್ಟು ಪ್ರದಕ್ಷಿಣೆ ಮಾಡಿ ಕಟ್ಟೋದ್ರಿಂದ ಅತಿ ವೇಗವಾಗಿ ಅವರ ಒಂದು ಕಷ್ಟಗಳಿಗೆ ಒಂದು ಮಾರ್ಗ ಅನ್ನೋದು ಸಿಗತ್ತೆ. ಇರುವಂತ ಕಷ್ಟಕ್ಕೆ ಒಂದು ಮಾರ್ಗ, ಮುಂದಿನ ಮಾರ್ಗ ಅನ್ನೋದು ಸಿಗತ್ತೆ. ಈ ತಾಯಿ ಸನ್ನಿಧಾನದಲ್ಲಿ ಇಷ್ಟೆಲ್ಲ ವಿಶೇಷತೆಗಳು ನಡೆಯುತ್ತೆ.
ಭಕ್ತಾದಿಗಳು ಯಾವ ರೀತಿ ಬರ್ತಾ ಇದ್ದಾರೆ?
ಸರ್, ಅತಿ ಹೆಚ್ಚಾಗಿ ಈ ಒಂದು ತಾಯಿ ಸನ್ನಿಧಾನಕ್ಕೆ ಭಕ್ತಾದಿಗಳು ಬರ್ತಾರೆ ಸರ್. ಸಾವಿರ ಸಾವಿರ ಲೆಕ್ಕಾಚಾರದಲ್ಲೇ ಬರ್ತಾರೆ. ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ಇನ್ನೂ ವಿಶೇಷವಾಗಿರುತ್ತೆ. ಆ ಒಂದು ಸಮಯದಲ್ಲಿ ತಾಯಿಯವ್ರಿಗೆ ಶಕ್ತಿ ಹೋಮ ಅನ್ನೋದು ನಡೆಯುತ್ತೆ. ಆ ಹೋಮದಲ್ಲಿ ಭಾಗಿಯಾಗೋದ್ರಿಂದ ಮತ್ತೆ ಆ ಹೋಮದಲ್ಲಿ ಅವ್ರಿಗೆ ದೃಷ್ಟಿ ತಡೆ ಮಾಡಿಸ್ಕೊಳ್ಳೋದ್ರಿಂದನೂ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಗುತ್ತೆ.
ಯಾವ್ಯಾವ ದಿನ ಎಲ್ಲ ಇರುತ್ತೆ ಮೇಡಮ್ ಇದು?
ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ ಹುಣ್ಣಿಮೆಗೆ ಇರುತ್ತೆ ಸರ್.
ಎಲ್ಲಿಂದೆಲ್ಲ ಭಕ್ತರು ಬರ್ತಾರೆ ಅಂದ್ರೆ ಹೊರ ರಾಜ್ಯ?
ಸರ್, ತುಂಬಾ ತುಂಬಾ ದೂರದಿಂದ ಎಲ್ಲ ಬರ್ತಾರೆ. ಏನು ಗುಲ್ಬರ್ಗ ಇರ್ಬೋದು, ರಾಯಚೂರು, ಬಳ್ಳಾರಿ, ಬೆಂಗಳೂರು, ಕೋಲಾರ, ಈ ತರ ಸುತ್ತಮುತ್ತ ತುಂಬಾ ದೂರ ದೂರದಿಂದನೂ ಭಕ್ತಾದಿಗಳು ಬರ್ತಿದ್ದಾರೆ ಸರ್. ತಾಯಿಯವರು ಒಂದು ಆಶೀರ್ವಾದ ತಗೊಳ್ಳಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಂದು ಮಲ್ಲಿಕಾ.
ಲೊಕೇಶನ್ ಇಲ್ಲಿ ಬರ್ಬೇಕಂದ್ರೆ ಏನಿಲ್ಲ.
ಈಗ ಕೋಲಾರ, ಚಿಕ್ಕಬಳ್ಳಾಪುರ ಈ ಸೈಡ್ ಇಂದ ಬಂದ್ರೆ ಮೆಳೆಕೋಟೆ ಕ್ರಾಸ್ ಅಂತ ಸಿಗುತ್ತೆ. ಅಲ್ಲಿಂದ ಒಂದು 3 ಕಿಲೋಮೀಟರ್ ಆಗುತ್ತೆ ತಾಯಿಯವರ ಸನ್ನಿಧಾನ ಗಂಟಿಗಾನಹಳ್ಳಿ ಅಂತ ಹೇಳ್ಬಿಟ್ಟು. ಇನ್ನ ಗೌರಿಬಿದನೂರು, ದೊಡ್ಡಬಳ್ಳಾಪುರ ಈ ಸೈಡ್ ಇಂದೆಲ್ಲ ಬರ್ತೀವಿ ಅನ್ನೋ ಹಾಗಿದ್ರೆ ದೊಡ್ಡಬಳ್ಳಾಪುರದಿಂದ ಒಂದು 12 ಕಿಲೋಮೀಟರ್ ಆಗುತ್ತೆ ಸರ್. ಆಟೋ ವ್ಯವಸ್ಥೆ ಇರುತ್ತೆ, ಅವರೇ ಒಂದು ಆಟೋ ವ್ಯವಸ್ಥೆನ ಮಾಡ್ಕೊಂಡು ಬರೋದಾಗಿರುತ್ತೆ. ಮತ್ತೆ ವೆಹಿಕಲ್ಸ್ ಅಲ್ಲಿ ಬರ್ತಾರೆ ಅನ್ನೋಂಗಿದ್ರೆ, ಬರೋಂಗಿದ್ರೆ ಒಂದು ಕಾಲ್ ಮಾಡಿದ್ರೆ ಒಂದು ಲೊಕೇಶನ್ ಅನ್ನೋದು ಕಳಿಸ್ಕೊಡ್ತೀವಿ. ಆ ಲೊಕೇಶನ್ ಮುಖಾಂತರ ಬರ್ಬೋದು.
ನಿಮ್ಮ ಹೆಸರು?
ನಮ್ಮ ಹೆಸರು ಬಂದ್ಬಿಟ್ಟು ಮಲ್ಲಿಕಾ ನವೀನ್ ಅಂತ ಹೇಳಿ.
ಜೀವನ ನಡೆಯುವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಹೋ, ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಸುಖ ದುಃಖದ ಈ ನಾಟಕದಾಟಕ್ಕೆ, ಸುಖ ದುಃಖದ ಈ ನಾಟಕದಾಟಕ್ಕೆ ಕರ್ಮವೇ ಮೂಲವೆಂಬುದು ನಿಜವೇ. ಶಿವಜ್ಞಾನದಿ ನೀ ಪುಣ್ಯವ ಪಡೆವೆ, ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ.
ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಓ, ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಮಾಯೆ ಹಾಕುವುದು ನಿತ್ಯವು ಗಾಳ, ಮಾಯೆ ಹಾಕುವುದು ನಿತ್ಯವು ಗಾಳ, ಕರ್ಮ ಭೋಗವೇ ಶಿಕ್ಷೆಯ ಶೂಲ.
news Karnataka 1 TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.